ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಏಮನ್ನತ ಅಂತ ತೋರಿಸಿದ್ದಿ.
ಈ ಡ್ರೆಸ್ಸು ಭಾಳ ಹಳೇದ್ರಿ.
ಹೆಂಗೈತೆ? ಇವ ಬಾಸ್ಮತಿ ಅಕ್ಕಿ, ದೊಡ್ಡ ಅಕ್ಕಿ.
ಹಾಂ, ಒಂದು ಗ್ಲಾಸ್ ಬಾಸುಮತಿ ಅಕ್ಕಿ, ಒಂದು ಗ್ಲಾಸ್ ಸೋನಾ ಮಸೂರಿ ಅಕ್ಕಿ ಹಾಕೀನ್ರಿ.
ಇವಾಗ ಮುಗಿಸ್ಬಿಡ ಬಿಡ, ಹತ್ತವಲ್ಲ ಅದು ಕುಂಕುಮ. ಹಾಂ,
ಪಲಾವು ಕುದಿಯಾಕತ್ತೈತಿ, ಅಲ್ಲ ಹೆಸರು ಕುದಿಯಾಕತ್ತೈತಿ.
ವೆಜ್ ಬಿರಿಯಾನಿ ರೆಡಿ ಆಗೈತಿ.
ಚಲೋ ಐತಲ್ಲ? ಇವ್ರಿಗೆ ರಾತ್ರಿ ನಿದ್ದೆ ಆಗಿಲ್ಲ ಅಂತ. ಸರಿ ಸರಿ, ಇಲ್ಲಿ ಕುಂದ್ರ. ಒಂದು, ಎರಡು, ಮೂರು, ನಾಲ್ಕು ಟೆಕ್ಸ್ಟ್ ಅದಾವ ಡ್ರಾಯಿಂಗ್ ಬಿಟ್ಟು. ಮುಚ್ಕಂಡಿ ಕೆರೆ ಉದ್ಯಾನವನ ಅಂತ
ಹ್ಞೂ, ಉದ್ಯಾನವನ.
ಬೋರ್ಡ್ ಚಂದ ಹಾಕ್ಯಾರ.
ತಾನು ಎಲ್ಲಿ ಬಂದಿಪ್ಪ? ಎಲ್ಲಿ ಬಂದರೆ ಮನೆ ಸ್ಕೂಲಿಗೆ.
ಸ್ಕೂಲಿಗೆ ಕೈ ಕೊಡ್ರಿ, ನಂಗೆ ದೊಡ್ಡ ಕಾಲ ಭಾಳ ಅಗ್ಲ ಐತಿ.
ಜಿಗಿ ಜಿಗಿ
ಸ್ಲೀವ್ಲೆಸ್ ಭಾಳ ಚಂದ ಐತ್ರಿ, ಸಿಂಪಲ್ ಐತಿ, ಲುಕ್ ಕೊಡುತ್ತೆ.
ಸ್ವಚ್ಛ ಕ್ಲೀನ್ ಆಗೈತೆ ನೋಡ್ರಿ.
ಉದುದ್ರಾಗ ಎಷ್ಟು ಮಸ್ತ್ ಐತಿ ಗೊತ್ತ್ರಿ ತರಕಾರಿ.
ಸಣ್ಣ ಹುಡುಗ ಮತ್ತು ಕಾಲೇಜ್.
ಹೌದಾ? ಹ್ಞೂ. ಎಲ್ ಏನದು ಎಲ್
ಎಂಬತ್ನಾಲ್ಕರ ಸ್ಟಾ ಸ್ಥಾಪನೆ ಆಗೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ್ ಈಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಾಕತ್ತೀನಿ ನಾನು. ಸ್ವಲ್ಪ ಏನು ಏನದು ಇವತ್ತು ಕೆಲಸ ಎಲ್ಲ ಭಾಳ ಇತ್ತು, ಮಾಡ್ಕೊಂಡ್ವಿ. ಇವತ್ತು ಯಜಮಾನ್ರು ಹಾಲಿಡೇ ಮಾಡ್ಯಾರ, ಅಂಗಡಿ ರಜೆ ಮಾಡ್ಯಾರ. ಇವತ್ತು ಕೆಲಸ ಅದಾವು. ಏನು ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತಾ, ಏನು ಸ್ಪೆಷಲ್ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈಗ ಎಲ್ಲ ರೆಡಿ ಆಗ್ಯಾರಿ. ಸ್ವಲ್ಪ ತಲೆ ಬಚ್ಕೋಬೇಕಷ್ಟೆ. ತಲೆ ಸ್ನಾನ ಮಾಡಿದ್ದೆ, ಕೂದಲು ಒಣಕೊಲೆ ಅಂತೇಳಿ ಬಿಟ್ಟೀನಿ. ಈಗ ಸ್ವಲ್ಪ ಏನದು ಹೇರ್ ಸ್ಟೈಲ್ ಒಂದು ಮಾಡಿಕೊಂಡು ರೆಡಿ ಆಯ್ತು ಆಯಿತು. ಯಜಮಾನ್ರು ನಾನು ಇನ್ನೇ ನಾಷ್ಟ ಮಾಡಿಲ್ಲ, ಅವರು ಇಷ್ಟೊತ್ತು ಬರೀ ಕೆಲಸನ ಅದು. ಅವರು ಮತ್ತು ತನು ಜಳಕ ಮಾಡ ಜ ಸಾರಿ ನಾಷ್ಟ ಮಾಡಾಕತ್ಯಾರ ರೀ. ಮನ್ವಿತ್ಗ ಸ್ಕೂಲಿಗೆ ಕಳಿಸಿದೆ. ಅವ್ನ್ಗೆ ಏನು ಶಾವಿಗೆ ಬಾತ್ ಮಾಡಿದ್ದೆ ಬಾಕ್ಸಿಗೆ. ಅವ್ರ ಪಪ್ಪ ಇವತ್ತು ಮನೆಗೆ ಇರೋದ್ರಿಂದ ಸ್ಕೂಲ್ ಸ್ಟಾರ್ಟ್ ಆದ್ರಿಂದ ಒಟ್ಟೆ ಇಡ್ಲಿನ ತಿಂದಿದ್ದಿಲ್ಲ ಅವನು. ಹದಿನೈದು ದಿನ ಹಾಕಿ ಬಂತ, ಹಂಗಾಗಿ ಇಡ್ಲಿ ತರಿಸಿದ್ದೆ. ಎರಡು ಇಡ್ಲಿ ತಿಂದು ಲಂಚ್ ಬಾಕ್ಸ್ಗೆ ಶಾವಿಗೆ ಬಾತ್ ತೊಗೊಂಡು ಹೋದ. ಬರ್ರಿ, ಈಗ ನಾಷ್ಟ ಮಾಡಾಕತ್ತಾರೆ ಯಜಮಾನ್ರು. ನಾನು ಹೋಗಿ ನಾಷ್ಟ ಮಾಡ್ತೀನಿ. ಹ್ಞೂ ಅಪ್ಪ ಮಗ ನಾಷ್ಟ ಮಾಡಾಕತ್ಯಾರಿ. ಹೆಂಗೈತಿ ಶಾವಿಗೆ ಉಪ್ಪಿಟ್ಟು?
ಚಲೋ ಆಯ್ತು,
ಚಲೋ ಆಯ್ತಾ? ಈ ಡ್ರೆಸ್ಸು ಭಾಳ ಹಳೇದ್ರಿ. ತನು ಹುಟ್ಟಿದ ವರ್ಷ ತೊಗೊಂಡಿದ್ನ ಈ ಡ್ರೆಸ್, ಒಟ್ಟ ಹಾಕಿರ್ಲಿಲ್ಲ, ಹಂಗಾಗಿ ತೆಗೆದೆ ಇವತ್ತು ಹಾಕೋಣಲ್ಲ ಅಂತೇಳಿ. ಹೆಂಗೈತ್ರಿ?
ಚಂದ ಆಯ್ತು.
ಚೆನ್ನಾಗೈತೆ. ಇದು ಸ್ವಲ್ಪ ಲೂ ಹ್ಞೂ
ಮಮ್ಮಿ ಮಮ್ಮಿ ಮ್ಯೂಟು ಮನೆ ಬೆಲ್ಲ ಟಿವಿ.
ಹ್ಞೂ ಇದೇ ಸ್ವಲ್ಪ ದೊಡ್ಡದಾದಂಗೆ ಅನ್ಸಾತೈತೆ, ಒಂಚೂರು ಶಾರ್ಟ್ ಆಗಬೇಕಿತ್ತು. ಆ್ಯಕ್ಚುಲಿ ಇದ್ರ ಜೊತೆ ಟಾಪ್ ಬೇರೆ ಐತ್ರಿ, ತೋರಿಸ್ತೀನಿ ನಾನು ನಿಮ್ಗೆ ಬಂದ್ಮೇಲೆ ಹಾಕ್ಕೊಂಡು. ಆದರೆ ಇವ್ರು ಅದನ್ನ ಇಷ್ಟಪಡಲ್ಲ, ಇದನ್ನ ಹಾಕೋ ಅಂತಾರೆ, ಹಾಗಾಗಿ ಇದನ್ನ ಹಾಕೊಂಡೇನಿ. ಸ್ವಲ್ಪ ಸೈಜ್ ಸಣ್ಣದಾಗಬೇಕಿತ್ತು ಅಷ್ಟೇ.
ಸಣ್ಣ ಹುಡುಗ ಮತ್ತು ಕಾಲೇಜ್.
ಹೌದಾ? ಹ್ಞೂ ಮತ್ತೆ ಏನು ಮಾಡೋದು, ಅವ್ನು ಇಟ್ಟಿಟ್ಟು ನನಗೆ ಹೆಣ್ಣಾರ ಇಲ್ಲ, ದೊಡ್ಡೋಗಿ ನೋಡ್ತಾವ ಅನ್ನಕ ತೆಗೆದಿಡಾಕ ನಾನೇ ಉಡ್ಬೇಕಲ್ಲ ಒಂದು ಎಷ್ಟೊತ್ತಿದ್ರು.
ಹೌದು,
ಮಿಶೋದ ತೊಗೊಂಡಿದ್ರಿ ಇದು ಅವಾಗ ಅವಾಗ.
ಅವಾಗ ಸಣ್ಣಗಿದ್ದಾಗ.
ಹ್ಞೂ ಸಣ್ಣಕ್ಕೆ ಅಲ್ಲ, ಎರಡು ಮಕ್ಕಳದ್ರಿಂದ.
ಹೆಂಗೈತಿ ಉಪ್ಪು ಹುಳಿ ಖಾರ?
ಚಲೋ ಆಯ್ತು, ಉಣಾತಿವಲ್ಲ, ಚಲೋ ಆಯ್ತು ಮತ್ತೆ.
ಉದುದ್ರಾಗ ಎಷ್ಟು ಮಸ್ತ್ ಐತಿ ಗೊತ್ತ್ರಿ. ತರಕಾರಿ ಇತ್ತು, ತರಕಾರಿ ಹಾಕಿ ಮಾಡೀನಿ. ಸಾಕು, ಇಷ್ಟು ಹೇಳ್ತೇನೆ ನಾನು ನೋಡ. ಯಾಕೋ ಗೊತ್ತಿಲ್ಲ, ಬೆಳಗಿನ ನಾಷ್ಟ ಮಾಡ್ಬೇಕಂತ ಅನ್ಸೋದೇ ಇಲ್ಲ. ನಿಮ್ಗೆ ಹಂಗ ಐತಿ?
ಹ್ಞೂ, ಏನಾಗೈತನ ಹಂಗೆ ನಂಗೆ ಒಂದು ಸ್ವಲ್ಪ ಹಸಿವು ಆಯ್ತು, ಕೆಲಸ ಮಾಡಿದ್ವಿ ತನ.
ಹಂಗ ಹೌದನ? ನಾ ಏನಾದರೂ ದಿನ ನಾಷ್ಟಾನ ಮಾಡಲ್ರಿ ನಾನು.
ಹ್ಞೂ
ಮನುಗ ಸ್ಕೂಲ್ ಕಳ್ಸುವಾಗ ಸ್ವಲ್ಪ ತಿಂದಿರ್ತೀನಲ್ರಿ, ಅವನ ಜೊತೆ ತಿನ್ಸಂತ ಅಷ್ಟೇ. ಮತ್ತು ಮರ್ಯಾದೆ ಮಧ್ಯಾಹ್ನ ಊಟ ಮಾಡ್ತೀನಿ. ಇದಕ್ಕೆ ಶೆಜ್ವಾನ್ ಮಸಾಲೆ ಅಂತ ಸಿಗುತ್ತೆ ಒಂದು, ಅದನ್ನ ಹಾಕ್ಬೇಕು, ಭಾರಿ ಆಗುತ್ತೆ.
ಹ್ಞೂ ಹ್ಞೂ ಏನೇನು ಬರ್ತಾವ ಯಾವ ಮಸಾಲೆ ಬರ್ತಾವೆ
ಹ್ಞೂ ಮಸ್ತ್ ಆಗುತ್ತಲ್ಲ. ಉದ್ರ ಉದ್ರಾಗಿ ನೋಡ್ರಿ, ಒಂದೊಂದು ಅಗಳು ಅಗಳು ಅಂಟಿಲ್ಲ, ಅಷ್ಟು ಮಸ್ತ್ ಆಗತ್ತೆ.
ತೊಗೊಂಡು ಮಾಡಿದ್ದ ಒರಿಜಿನಲ್ ಐತೆ.
ಹ್ಞೂ ಅದಕ್ಕೆ ಪ್ಯಾಕೆಟ್ ಒಟ್ಟ ತರ್ಸಲ್ಲ ನೋಡ್ರಿ ನಾನು ಪ್ಯಾಕೆಟ್.
ಮನ್ಯಾಗ ಅಂದ್ರೆ ಕಡ್ಲಿನ ತೊಗೊಂಡು ಬಜ್ಜಿ ಹಿಟ್ಟು ಹಾಕ್ಸೋದು.
ಹ್ಞೂ ಕಡ್ಲೆದ ಕಡಲೆ ಹಾಕ್ಸ್ಕೊಂಬರ್ದು ಇಟ್ಟು ಬಜೆಟ್ ಇನ್ನು ಮಳಿ
ಕಡ್ಲೆ ಹೆಂಗೆ ಹಾಕ್ಸೊಂಬರೋದು ಹಿಟ್ಟನ್ನ? ಬ್ಯಾಳೆ ಒಳಗೆ ಹಾಕ್ಸೊ ಹಾಕಿ ಕಡ್ಲೆ ಹಿಟ್ಟು ಹಾಕ್ತಾರನ?
ಬ್ಯಾಳಿ ಹೊಡಿಬೇಕಲ್ಲ. ಹ್ಞೂ ಹೌದೌದು, ಕರೆಕ್ಟ್.
ಹಂಗೆ ನಾವಲ್ಲಿ ಕಾಳು ಕಡಿ ತೊಗೊಂಡು ಹಿಟ್ಟು ಹಾಕಿದ್ರೆ ಚಲೋ ಬರ್ತೈತೆ, ಒರಿಜಿನಲ್ ಇರ್ತೈತಿ, ಟೇಸ್ಟ್ ಇರ್ತೈತಿ.
ಹ್ಞೂ ನಮ್ಮನೆ ನಮ್ಮವ್ವ ಹಂಗೆ ಮಾಡ್ತಾ, ಆರ ಮಾಡಿಟ್ಟಿರ್ತಾ ಕರೆ ಹಿಟ್ಟೆಲ್ಲ ರೆಡಿ ಮಾಡಿರ್ತಾ, ಮಾಡ್ಕೊಂಡು ತಿನ್ನಲಕ್ಕೆ. ನಾವು ಯಾರು ಹೋದಾಗ ಮಾಡಿಕೊಟ್ರೆ ಅಷ್ಟೇ ಮುಗೀತು, ತಾನಾಗ ಏನು ಮಾಡ್ಕೊಳಲ್ಲ.
ಹ್ಞೂ
ನಾವು ಮಾಡ್ತೀವಿ ಅಂದ್ರೆ ನಮ್ಮ ಮನ್ಯಾಗ ಆ ಥರ ಮನೆಯಿಂದ ಪ್ಯೂರ್ ಕಡಲೆ ಹಿಟ್ಟಿರಲ್ಲ.
ಏನೊಂದು ಕೆ ಜಿ ಬ್ಯಾ ಕಡ್ಲೆ ಬೇಳೆ ಹಾಕ್ಸ್ಕೊಂಬರ್ಬೇಕು ನೋಡಿ.
ಹ್ಞೂ
ನೀವು ಬಜ್ಜಿ ಮಾಡೋದು ಯಾವಾಗ? ಹ್ಞೂ ಸರಿ, ಬೇಕು ಲೇಟ್ ಆಗತ್ತೆ, ಹೋಗ್ಬೇಕು ಅಲ್ಲಿ ಹನ್ನೊಂದು ಆಯ್ತು.
ಹ್ಞೂ ಆಯ್ತು ಹೋಗೋಣ. ಸ್ಕೂಲ್ಗೆ ಹೊಂಟೀವಿ ರೀ, ಮನ್ವಿತನ ಸ್ಕೂಲ್ಗೆ. ಕೆಲಸ ಐತೆ ಸ್ವಲ್ಪ, ಒಂದು ಟೆಕ್ಸ್ಟ್ ಬುಕ್ ಅವೆಲ್ಲ ಕೊಡ್ತೀನಿ ಅಂದಾರಂತ. ಮೊದಲು ನೀನು ಬಂದ್ಗುಟ್ಲೆ ಹೇಳಿದ್ದ, ಓ ನಾಳೆ ಬರ್ರಿ ಮಮ್ಮಿ ಬೇಗ, ನಾನು ನಾ ಸ್ಕೂಲ್ಗೆ ಬಸ್ಸಿಗೆ ಹೋದ್ಗುಟ್ಲೆ ನೀವು ಏನು ಬರ್ರಿ ಅಂತ ಹೋಗಿದ್ದ.
ಮತ್ತು ಸ್ಕೂಲ್ಗೆ ಒಂದು ಎಂಟು ದಿವಸ ಹತ್ರ ಹೋಗಿ ನಾವು ವಿಸಿಟ್ ಮಾಡಿಲ್ಲ ಒಂದ್ಸಲನ. ಹೋಗಿ ಹೆಂಗದನ ಏನಂತ ವಿಚಾರ್ಸ್ಕೊಂಡ್ ಬರ್ಬೇಕ. ಈಗ ಮನೆಯಿಂದ ಹತ್ತು ಸಲ ಹೋಗಿ ಬರತ್ತಾಳ. ನಾನು ಹೋಗೋಣ ಹೋಗೋಣ ಅನ್ಕೋತ ಇವತ್ತು ಕೂಡಿ ಒಂದು ಕಾಲ ಹೋಗಿ ಬರೋಣ.
ಅದಕ್ಕೆ ಹಾಕೊಂಬಿಡು ಮಧ್ಯಾಹ್ನ.
ಬೇಗ ಬರೋಣ, ಬೇಗ ಸಂಜೆ ಅಂಗಡಿ ತೆಗಿನ ಮತ್ತು ಕ್ಲೈಮೇಟ್ ಕ್ಲೋಡ್ ಐತೆ. ಮತ್ತೆ
ಹ್ಞೂ ತೆಗೀರಲ್ಲ, ದುಡಿಯೋರು ಬೇಡ ನಾವು.
ಚಾ ಬಿಸಿ ಮಾಡತ್ತೇನ?
ಚಾ ಬೇಕಾ?
ಬೇಡ ನಂಗೆ.
ಕುಡೀರಿ. ಇವ್ರು ಕುಡಿತಾರಂತೇಳಿ ಅಲ್ಲ ಜಜ್ಜಕ್ಕೆ ಎಷ್ಟು ಚಂದ ಚಾ ಮಾಡೇನ್ರಿ. ಅದು ಸ್ವಲ್ಪ ಸ್ವೀಟ್ ಮುಂದೆ ನಾ ಭಾಳ ಸಪ್ಪ ಮಾಡ್ಕೋತೇನೆ ಅಂತ ಅವ್ರ ಸಲ ಸಿಹಿ ಮುಂದೆ ಮಾಡಿ ಮಾಡೀನಿ, ಕುಡಿಲಿಲ್ಲ.
ಸ್ನೇಹಿತರೆ, ಈಗ ಹೋಗ್ಬೇಕ್ರಿ. ಸ್ವಲ್ಪ ತಲೆ ಬಾಚ್ಕೋತೀನಿ, ಯಾಕಂದ್ರೆ ಮತ್ತೆ ವಿಡಿಯೋ ಎಡಿಟ್ ಸ್ವಲ್ಪ ತಮ್ಮನೆಲ್ಲ ಅದೇನು ಮಾಡ್ಕೊ ಕೂತಿದ್ದೆ.
ಹ್ಞೂ ಇವಾಗ ಮುಗಿಸ್ಬಿಡ ಬಿಡ, ಹತ್ತಲ್ಲ ಅದು ಕುಂಕುಮ. ಹ್ಞೂ ಹತ್ತೈತಾ?
ಆಯ್ತಾ?
ಎಷ್ಟು ಹಚ್ಚಿದ್ರೆ ಅಷ್ಟು ಕಾಳು ಬರುತ್ತೆ.
ಹ್ಞೂ ಹೌದು ಬಿಡು, ಕಳ ಬರ್ತೈತಿ. ಹೌದು, ಕುಂಕುಮ ಇರ್ಬೇಕ್ರಿ ಹೆಣ್ಮಕ್ಳ ಮುಖದ ಮೇಲೆ ಲಕ್ಷಣ. ದೊಡ್ಡ ಡಾರ್ಕಾಗಿ ಹಚ್ಲಿಲ್ಲ, ಇರಲಿ ಇದು.
ಹ್ಞೂ
ಆ ನೀವು ರೆಡಿನಾ? ನಂದು ಆಯ್ತು, ನಂದೇ ಎಲ್ಲ ಕೆಲಸ ಆಯ್ತು.
ಎಲ್ಲ ಹೊರಡಿ ನೋಡಿ ನಾವು ಹೊಂಟೀವಿ.
ಈಗ ಸ್ವಲ್ಪ ಆಯ್ತು, ಒಂದು ಕ್ಲಿಪ್ ಹಾಕೊಂಬರ್ತೀನಿ, ಆಯ್ತು.
ಮಳೆ ಬರಂಗಾತ್ ಮತ್ತೆ ತಿರುಗಿ.
ಮತ್ತೇನಿಲ್ಲ, ಮಾಡಾಗೈತ್ರಿ, ಮಳೆ ಬರಂಗಾಯ್ತು ಇವತ್ತು. ಕೌದಿ ಅದೇ ಇದು ಒಗ್ದಾಕೀವಿ. ಹೋಗಿ ಹೋಗಿ ಬರತ್ಲೆ ಹತ್ತು ಬರೋದು ಮಳೆ ಒಟ್ಟು ಮನೆ ಬಂದ್ಮೇಲೆ.
ಬೆಳಗ್ಗೆ ದೋಗಸ್ ಹಾಕಿದ್ರು, ಇವತ್ತು ಮನ್ಯಾಗಿದ್ನೆಲ್ಲ ಸ್ವಲ್ಪ ಸ್ಮೆಲ್ ಆಗಿದ್ದು ಹುಡುಗರು ಹಚ್ಕೊಳ್ಳು. ಹೋಗ್ಬೇಕು ನೋಡ್ರಿ ಈಗ. ಇವತ್ತು ನಾನೆಲ್ಲ ವರಾಂಡ ಕ್ಲೀನ್ ಮಾಡಿ ನೋಡ್ರಿ, ಅಷ್ಟು ಸ್ವಚ್ಛ ಆಗೈತೆ. ಸ್ವಲ್ಪ ಎಲ್ಲ ತಿದ್ದುಪಡಿ ಮಾಡೀನಿ ಇಲ್ಲಿ ಇದ್ದಿದ್ದೆಲ್ಲ. ಏ ಬಡ ಬಡ ತಲೆ ಬಾಚ್ಕೊ ಹೋಗೋಣ ಅಂತ ಎಷ್ಟೊತ್ತು ತನು ನಮ್ಮ ತನು ಅಲ್ಲೇ ರೆಡಿ ಆಗ್ಯಾನ ನೋಡ್ರಿ.
ಆಯ್ತು ನಡ್ರಿ.
ನೀನೇ ನೋಡ್ರಿ, ಆವಾಗ ಎಷ್ಟೋ ಜನ ಸಿಸ್ಟರ್ಸ್ ಕಮೆಂಟ್ ಹಾಕಿದ್ರು ಗಟ್ರ ಕ್ಲೀನ್ ಮಾಡಿಸ್ರಿ ಅಂತೇಳಿ.
ತಿಂಗಳಾಗ
ಆರು ತಿಂಗಳ ಫಾಸ್ಟ್ ಟೈಮ್ ರೀ. ಅಲ್ಲ ಕಮೆಂಟ್ ಹಾಕಿದ್ರಲ್ಲ ಜನ ಎಷ್ಟೋ ಜನ ನಮ್ಗೆ ಮುಂದಿನ ಗಟ್ರ ಕ್ಲೀನ್ ಮಾಡಿಸಿ ಅಂತೇಳಿ ಕಮೆಂಟ್ ಹಾಕಿದ್ರು ಎಷ್ಟೋ ಜನ ಅಂತಿದ್ರು.
ಅಂತಿದ್ರು ಅಲ್ಲ, ಮಾಡಿದ್ದಿದ ಫಸ್ಟ್ ನಾವು ಇಲ್ಲಿ ಇಲ್ಲಿ ಬಂದು ಆರು ತಿಂಗಳಾಗ
ಮಾಡಿದ ಹಾಂ ಫಸ್ಟ್ ಟೈಮ್ ಸ್ವಚ್ಛ ಕ್ಲೀನ್ ಆಗೈತೆ ನೋಡ್ರಿ. ಇದು ಒಣಗಿದ ಮೇಲೆ ಹೇರ್ಕೊಂಡು ಹೋಕಾರು. ಅದು ದೊಡ್ಡ ಗಡ್ಡ ಗಟ್ಟರ ಐತಿ, ಮೇನ್ ರೋಡಿಗೆ ಐತಿಲ್ಲ, ದೊಡ್ಡ ಗಟ್ಟರ ಅದಾವ ಇವು. ಪುಣ್ಯ ಆ ಕಡೆ ಈ ಕಡೆ ಸೈಡ್ ದೂರ ಹಾಕ್ಯಾರ, ನಮ್ಮ ಮನೆ ಮುಂದೆ ಬಿಟ್ಟು ಆ ಕಡೆ ಈ ಕಡೆ ಸೈಡ್. ಇಷ್ಟು ಒಗತ್ತಾಗ ನೋಡ್ರಿ. ಈ ಪೈಪ್ ನಿನ್ ಕಿತ್ತಿದ್ರೆ ಹೊಳ್ಳಿ ಜೋಡ್ಸೇನ್ರಿ ನಮ್ದು ಬ ಮೋರಿದು.
ಪಪ್ಪ ಅವ ತಟ್ಟಿದ್ದೆ ಎಲ್ಲ ತಂದು ತಗೊಂಡು ಹೋಗ್ತೈತೆ.
ಓಪ ಹಾಂ, ಅವ್ರು ಟ್ಯಾಕ್ಟ್ರ್ ಬಂದು ತೊಗೊಂಡು ಹೋಕಾರಂತ. ಗೇಟಿಗೆ ಹಾಕ್ಬೇಡ್ರಿ ಅಂತೀರಿ ಅರ್ಬಿನ, ನಮ್ಗೆ ಜಾ ಆಪ್ಷನೇ ಇಲ್ರಿ. ಮತ್ತು ಒಣಗ್ಬೇಕಲ್ರಿ ಇಲ್ಲಿ, ಅದಕ್ಕೆ ಸ್ವಲ್ಪ ಬಿಸಿಲು ಬೀಳ್ತೈತಿ ಹಾಗಾಗಿ ತೆಗಿತೀನಿ ರೀ ಹೋಗೋದ್ನೆ ಜಾಸ್ತಿ ಒಣಗಿದ್ರ ಆತು. ಅಂತ ಕೌದಿ ಪೌದಿ ಮ್ಯಾಲೆ ಹಾಕಿ ಬರ್ಬೇಕಂದ್ರೆ ಈಗ ದೌಡ್ ಹೋಗಿ ಮಳೆ ಬಂದ್ರೆ ಹತ್ತಿ ತೊಗೊಳಕ್ ಆಗಂಗಿಲ್ಲ ತಾನು. ಇವಾಗ ನೋಡ್ರಿ ಸ್ವಲ್ಪ ಅವ್ರ ಮಮ್ಮಿ ಬಿಟ್ಟು ಮ್ಯಾಲೆ ಹೋದ್ಲ ಅಂದ್ರೆ ಮಳೆ ಮೇಲೆ ಹೋದ್ರೆ ಅಳಾಗ ನಿಂತ್ಬಿಡ್ತಾನೆ ರೀ ಚಿಟ್ ಚಿಟ್ಸ್.
ಅಳಾಕ ನಿಂತ್ಬಿಡ್ತಾನ ಒಂದ್ ಸ್ವಲ್ಪ. ಇಲ್ಲಿ ಇಲ್ಲಿಂದ ಅಲ್ಲಿ ಹೋಗಂಗಿಲ್ಲ ನಾನು, ಅಲ್ಲಿ ಕೂತಾಗ ಬಂದ್ಬಿಡ್ತಾನ ಮಮ್ಮಿ ಅಂತೇಳಿ.
ಹ್ಞೂ ಇವಿಟ್ಟು ಸೇಫ್ಟಿ ಅದನ್ನು ಒಣಗಿದ್ಕ ಇಲ್ಲ ಅಂತಂದ್ರೆ ಇಷ್ಟು ಎಲ್ಲ ಕಡೆನ ಒಣಗಿದೆ.
ಹಾ, ಹಂಗೆ ಕಟ್ಟಿದ್ ಕರೆಕ್ಟ್ ವೇಸ್ಟ್ ಆಗ್ತದ.
ಇಷ್ಟು ಮ್ಯಾಲೆ ಸಜ್ಜೆ ಐತೆ ಅಂತೇಳಿ ಅಷ್ಟು ಸೇಫ್ಟಿ ಅದು. ಬಿಸಿಲು ಬಿತ್ತ
ಅಲ್ಲಿಂದ ತೇನ
ಹ್ಮ್ ಏನಾಗೈತೆ ನಾವು.
ಟ್ರೈನ್ ಮಾಡ್ದಂಗೆ ಮಾಡ್ಯಾಳ ಮಮ್ಮಿ ಅಲ್ಲಿಂದ. ಹ್ಞೂ ಮುಗಿಸ್ ಹೋಗೋಣ ಬಡ ಬಡ.
ಹ್ಮ್
ತನ್ನೊಂದು ಮೆತ್ತೋತೆ ಬಾಳ ದೊಡ್ಡದು
ಹ್ಮ್
ಹ್ಞೂ ಸಣ್ಣ ಹುಡುಗಿಗೆ ನೋಡು, ಕಾಲೇಜ್ ಹುಡುಗಿ.
ಮೆತ್ತೋತೆ.
ಹೌದಾ?
ದನ ಮಾತು ಐದು ವರ್ಷ ಹಿಂದಕ್ಕೆ ಬಂದು.
ಹಂಗೇನಿಲ್ಲ, ನನಗೆ ಇದು ಡ್ರೆಸ್ ಭಾಳ ಇಷ್ಟ ಯಾವಾಗ್ಲೂ.
ಹಾಂ ಹಾಂ
ಆದ್ರೆ ಇದೇನೈತಿ ಗೊತ್ತ್ರಿ, ಸ್ಲೀವ್ಲೆಸ್ ಐತಿ. ಇದ್ರ ಜೊತೆ full jacket, full long jacket ಐತಿ, ಚೆಕ್ಸ್.
ಹಾಂ ಹಾಂ ರೀ ಹಾಂ ರೀ
ಅದು ಹಾಕೊಂಡ್ರೆ ಇನ್ನೂ ಲುಕ್ ಚಂದ ಐತಿ. ಅದು ನೀವು ಬ್ಯಾಡ ಅಂತೀರಲ್ಲ, ಹಂಗೇನೆ ಇದನ್ನ ಹಾಕೊಂಡೇನಿ.
ಹಾಂ ಹ್ಞೂ
ಸ್ಲೀವ್ಲೆಸ್ ಭಾಳ ಚಂದ ಐತ್ರಿ, ಸಿಂಪಲ್ ಐತಿ, ಲುಕ್ ಕೊಡುತ್ತೆ, ಗ್ರ್ಯಾಂಡ್ ಲುಕ್ ಐತಿ.
ಹ್ಞೂ ಆಲ್ ರೈಟ್, ಮುಂದಕ್ಕೆ ಹೋಗೋಣ ಬಡ ಬಡ.
ಹ್ಞೂ ತಗೊಂಡು ಎಲ್ಲಿ ಕೊಂಡಿಪ್ಪ ನಾವು?
ಅಲ್ಲಿ ಅಲ್ಲಿ ಹಾಕಿ
ಏ ಹಾಕಿ ಬರ್ತಿ ನೋಡ್ರಿ, ಅಂಗ್ತಿ ಮಾಡಾಕ್ತಾನ ಅವ್ರ ಪಪ್ಪಾಗ. ಒಂದು ಬಾಟ್ಲ್ ತುಂಬ್ಕೊಳ್ಳೋಣ, ಅಲ್ಲಿ ಗಾಡಿಗೆ ಹಾಕ್ತಾನಂತ ಈಗ. ಹಾಂ ಹಾಕಪ್ಪ ಜಾಣ.
ನೋಡ್ರಿ. ಅದು ಅವನ ನೆನ್ಪು ಮಾಡಿ ಮಮ್ಮಿ ಒಂದು ಬಾಟ್ಲು ಬೂ ತುಂಬ್ಕೊಳೋಣ ಅಂತೇಳಿ ಅದು ಧೂಳು ಇಟ್ಟಿದ್ರು ಮನ್ವಿ ತಿಂದು ಹಳೆ ಬಾಟಲ್ಲಿ. ಅದನ್ನ ಅವ್ರ ಪಪ್ಪ ಕ್ಲೀನ್ ಮಾಡಿಕೊಟ್ರು. ಹೋಗಿ ನೀರು ತುಂಬ್ಕೊಂಡು ಹೋಗಿ ಗಾಡಿಗೆ ಇಟ್ಟು ಬಂದ. ಜಾಣ ಮರಿ, ಮುದ್ದು ಮರಿ.
ಹೋಗೋಣ.
ಹಾಂ ನಡ್ರಿ.
ಎಷ್ಟು ಹತ್ತುವರೆ ಹನ್ನೊಂದು ಹನ್ನೊಂದು ಆತು.
ಹ್ಞೂ
ಚಾಯ್ ತಂದು ಚಾಯ್ ಒಳಗೈತೆ.
ನೀವು ತೋಡಿಲ್ಲ,
ಇಲ್ಲ ಮ ಹಂಗೆ ಗಾಡಿ ಚಾಯ್ ಅಷ್ಟದ ಒಂದಿನ. ತನು ಮುಂದಿರ್ತಿ ಹಿಂದಿರ್ತಿ?
ಮುಂದ
ಮುಂದಿರ್ತೀನಿ ನಾನು.
ಹಾಂ
ಅಣ್ಣಿಲ್ಲಿ ನಾನೊಬ್ಬತ್ನ ಪೆದ್ದಪ್ಪ ಗಾಡಿ.
ಹಾಂ ಬಾ.
ದೂರಾಕಿ ಬಾಲ ಮುಂದ ನಿಂತೀನಿ.
ದೂರ ಐತಿ ಭಾಳ ಮುಂದೆ ಐತಿ. ಹಿಂದೆ ಬಾ ಲೇಕಂದ, ದೂರ ಐತಿ.
ದೂರ ಐತೆ, ಹಿಂದೆ ಕುಂತು ಬಿಡು.
ಹಾ ಹಿಂದೆ ಕುಂತ್ ಬಿಡು. ಯಪ್ಪ, ಇದು ಬೇ ಹಾಕಕ್ಕ ಬರಲ್ಲ ನನಗೆ, ಕೈ ನೋವಲ್ತ್ಲಾ.
ಏನು ಬರ್ತದೆ ನಿನಗೆ?
ಪಪ್ಪ
ತುಳಿ ಕಾಲ್ ಬಿಡಿಸಿದ್ರೆ ನೀವು ಜೈ ಜೈ ಐತೆ ಅಂತ
ಏನು ಕಂದ? ಇಲ್ಲ ಹಾಂ ನೈಟ್ ದೂರ ಅದೀನಿ ಕಂದ. ಸ್ವಲ್ಪ ಎಲ್ಲಿಗೆ ಪ್ಯಾಂಟ್ ತಾಕ್ತೀರಿ, ಜೆ ಜೆ ಐತಿ ತುಳಿಬಾರ್ದಂತ ಮಂಗ್ಯ, ನಂಗೆ ಗೊತ್ತಾಗಲ್ಲ.
ಏನೋ ಚೂರ ಯಾಕೆ ಬರಲ್ದ?
ಟೈಟ್ ಆಯ್ತ ಸ್ವಲ್ಪ ಕೊಬ್ಬರಿನ ಹಚ್ಚಿರ.
ನಾ ಅದಕ್ಕೆ ಎಲ್ಲಾರ ಇಲ್ಲೇ ಸ್ವಲ್ಪ ಎಲ್ಲ ಹೊರಗೆ ಇಲ್ಲ ನಿಮ್ಮ ಅಂಗಡಿ ಕಡೆ ಬಂದ್ರೆ ಜಾಸ್ತಿ ಕಷ್ಟ ಕಷ್ಟಪಡಕ್ಕೆ ಹೋಗಲ್ಲ. ಭಾಳ ದಿನ ಹೋಗ್ತೀವಿ ಅಂದ್ರೆ ಕ ಗುದ್ದಾಡೋದು ಕೈ ನೋವಾದ್ರೆ ಆಗೋಲ್ದಕ್ಕಂತ ಹಾಕಿ ಬಂದಿರ್ತೀನಿ.
ಹ್ಞೂ ಹ್ಞೂ
ಎಲ್ಲಾರು ಹಂಗೆ ಬಂದಿರ್ತೀನಿ. ಗೇಟ್ ಹಾಕೊಂಡು ಕೀ ಹಾಕೊಂಡು ಏ ಬಾಕಂದ ಬರ್ತಾನ ಬಾ ಪಾಪ. ಹ್ಞೂ ಚಪ್ಪಲ್ ನಾನು ಹೊಸ ಚಪ್ಪಲ್ ಮಳೆಗೆ ಸಿಕ್ಕು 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 ಅದ ಗತಿ ಅದಕ್ಕೆ ಆಗ್ಬಿಟ್ಟವ್ರು. ಎಷ್ಟು ಚಂದ ಚಪ್ಪಲ್ ಬೆಂಗಳೂರಾಗ ತೊಗೊಂಡಿದ್ದೀವಿ.
ಬಂದಿರು ನಾ ಬಾಬಾ ತನ್ನ ಇಟ್ಟಲ್ಲ.
ಏನು ಕಂದ? ಹ್ಞೂ ಅವ ತೊಗೊಂಡಿದ್ದ ಅವಳಲ್ಲಿ ಇದ್ಯಾಕೆ ಕಿವಿಯನ್ ಹಳ್ಳಿ ಇದಾಯ್ತಾ, ಲೂಸ್ ಆಯ್ತಾ?
ಕ್ರಾಸ್ ಆಯ್ತು.
ಸರಿ ಬಾ ನಡಿ.
ಕೊಡಿ ಏನು ಬೇಡ.
ಏನು ಬ್ಯಾಡ ಬಾ. ಗೋಯಿಂಗ್ ಟು ಮನ್ವಿತನ್ ಸ್ಕೂಲ್ ರೀ. ಒಂದು ಒಂದು ವಾರ ಅಲ್ಲ, ಎರಡು ವಾರ ಹತ್ತತ್ರ ಹೊಂಟವನು ಈಗ ಹೊಂಟಿವಿ. ಅವ್ರೇನು ಹಸ್ರ ಕರ್ಕೊಂಡು ಹೋಗಾರ ಅಲ್ರಿ, ಈಗೇನು ಅಲ್ಲೇ ರೂಢಿಗೇನವ, ನಾನು ಸುಮ್ಮನೆ ಇರ್ತೀನಿ. ಬುಕ್ಸ್ ಅದಾವ ಅಂತೇಳಿ ಹೊಂಟದ್ದು ಈಗ.
ಹ್ಞೂ ಸರಳ ಕರ್ಕೊಂಡು ಹೋಗ್ರಿ, ಕಠಿಣ ಕರ್ಕೊಂಡು ಹೋಗ್ತಾರ.
ಹ್ಞೂ ಹೌದೌದು, ನೀವೇ ಹಸ್ರ ಬರ್ತೀರ ನೀವು, ನಾ ಅದಕ್ಕೆ ಕರ್ಕರ್ದ್ರ. ಈಗ ನೋಡ್ರಿ ನಾವು ಮನ್ವಿತರ ಸ್ಕೂಲ್ಗೆ ಹೊಂಟಿವಿ. ಇಲ್ಲಿ ಮುಚ್ಕೊಂಡು ಇದು ನೋಡ್ರಿ ಗುಡ್ಡ ಎಷ್ಟು ಚಂದ ಕಾಣ್ತೈತಿ. ಮಳೆ ಐತಲ್ರಿ, ಹಸಿರು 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 ಏನು ಸಖತ್ತೈತಿ ನೋಡ್ರಿ.
ಹ್ಞೂ ಹಸಿರು ಹಸಿರು ಕಾಣ ಗೋಪ
ಎಲ್ಲಮ್ಮ
ಸ್ಟೇಡಿಯಂ ಅಲ್ಲೇ ಕತ್ತಿದು ಜೆ ಜಿ ಗಾರ್ಡನ್.
ಸರಿ ಗಾರ್ಡನ್ ಕಂದ ಅದ.
ಮುಚ್ಕೊಂಡು ನೀರನ್ನ ದೇವಸ್ಥಾನ ಇದೆ ರೀ, ಕಾಣತ್ ನೋಡ್ರಿ ಇದ.
ಹ್ಞೂ
ಇಲ್ಲೆಲ್ಲ ಇದು ಪಾರ್ಕ್ ಮಾಡಾಕತ್ತಾರೇನ್ರಿ ಇದನ್ನ?
ಹಾಂ ಇಲ್ಲಿ ಗಾರ್ಡನ್, ಪಾರ್ಕ್ ಗಾರ್ಡನ್.
ಗಾರ್ಡನ್ ಭಾರಿ ಐತ್ಲಾ, ಚಂದ ಮಾಡಾಕತ್ತಾರ ನೋಡ್ರಿ.
ತಾಯಿ ಬಂದಿ ಅಲ್ಲವ
ಕೆಲಸ ಅವಾಗ ಸ್ಯಾಂಕ್ಷನ್ ಆಗೈತಿ, ಚರಂಡಿ ಮತ್ತು ಇದು ಆಗೈತಿ.
ಹೌದೇನ? ಈ ಕಡೆ ಬಂದೇ ಇಲ್ರಿ ನಾವು.
ತಾಯಿ ಬಂದಿ
ವಾವ್ ಭಾರಿ ಮಾಡ್ಯಾರಲ್ಲ.
ಬಂದಿರ್ತೀವಿ ಎಲ್ಲ ಗುಡಿ ಮೇಲೆ ಹಚ್ತಾವ.
ಹಾಂ ಅಲ್ಲಿ ಗುಡಿಗೆ ಬರ್ತೀವಿ, ಇಚ್ಚಕ್ಕೆ ಎಲ್ಲಿ ಬಂದೀವಿ ನಾವು, ಹಿಂದೆ ಬಂದೇ ಇಲ್ಲ. ಹಸಿರು ಚಂದ ಬಿಡಿ ನೋಡ್ರಿ.
ಹ್ಞೂ ಏನೋ ರೆಡಿ ಆಗಿಲ್ಲ, ರೆಡಿ ಆತ ಚಂದ ಆಗೈತಿ.
ನಮ್ಮ ಬಾಗಲಕೋಟೆ ಇನ್ನೂ ಪೂರ್ತಿ ರೆಡಿ ಆಗಿಲ್ಲ. ಓ ಇಲ್ಲಿ ಕೊಟ್ರ ನೋಡು ಮುಚಖಂಡಿ ಕೆರೆ ಉದ್ಯಾನವನ ಅಂತ
ಮಮ್ಮಿ ಮತ್ತೆ ಜಯಪ್ಪ.
ಹ್ಞೂ ಉದ್ಯಾನವನ
ಬೋರ್ಡ್ ಚಂದ ಹಾಕ್ಯಾರ, ಹೊಸದಲ್ಲ ಎಲ್ಲ ಚಂದ ಮಾಡಾಕತ್ಯಾರ ಇನ್ನು.
ರೆಡಿ ಮಾಡಾಕತ್ತಾರ ಈಗ. ರೆಡಿ
ಅದ ಈ ಗುಡ್ಡ ನೋಡ್ರಿ ಏನ್ ಚಂದ ಐತಿ. ಮನುಷ್ಯ ಮಾಡೋ ಆರ್ಟಿಫಿಷಿಯಲ್ಗೂ ನೈಸರ್ಗಿಕವಾಗಿ ಇರೋದಕ್ಕೂ ಎಷ್ಟು ಸಖತ್ ಐತಿ ಅಲ್ಲಿ.
ತಿರ್ಗಾಡ್ಬೇಕು ಬಾರಿ ಆಗೈತ ಗಾರ್ಡನ್.
ಹಾ ಗಾರ್ಡನ್ ಬಾರಿ.
ಹುಡುಗ ಅಡ್ಡಾಡ್ತಿರ್ತಾರೆ ತಿರ್ಗಾಡಕ್ ಬಂದಾಗ.
ರೋಡ್ ಹೆಂಗೆ ಮಾಡ್ರ ಇದು ಒಂಥರ ಘಾಟ್ ಸೆಕ್ಷನ್ ಆದಂಗೆ.
ಹ್ಞೂ ಘಾಟ್ ಸೆಕ್ಷನ್ ಆಯ್ತು.
ಗದಗ ರೋಡ್ ಇದು ಒಳಗೆ ಲಾಸ್ಟ್ ಹೋದ್ರೆ ಬರ್ತದೆ.
ಯಾವ್ದು ಗದಗ ರೋಡ್ ಹೇಳ್ರಿ?
ಇದೆ ಒಳ ರೋಡ್.
ಇದು ನಾ ಹೊಂಟಿದ್ದೆ. ಹಾಂ ಹಾಂ
ಅಲ್ಲಿ ಬಸ್ಸಿಗೆ ಹೋದ್ರೆ ಮೇನ್ ರೋಡ್ ಅಷ್ಟು ಬರ್ತಾರೆ ಎ ಬಿ ಎಮ್ ಸಿ ಕಡೆ.
ಹಾಂ ಹಾಂ
ಲಾಸ್ಟ್ ಹೋದ್ರೆ ಐದು ಕಿಲೋಮೀಟ್ರಿಗೆ ಸಮೀಪ ಆದ ಗದಗ ಅಂತ.
ಹಾಂ ಹೌದನಾ?
ಹ್ಞೂ, ರೋಡ್
ಹಾಂ ಹಾಂ ಮಸ್ತ್ ಐತಿ ಇದು ಗುಡ್ಡ ನೋಡ, ಹೆಂಗ್ ಚಂದ ಕಾಣ್ತೈತಿ.
ಘಾಟ್ ಸೆಕ್ಷನ್ ಮಾಡಿರ್ತಾರಲ್ಲ.
ಹಾಂ ಹಾಂ ಹಂಗೆ ಮಾಡ್ಯಾರ. ರೋಡ್ ಹೊಸದೇನಿದು?
ಹಾಂ, ಹೊಸ ರೋಡ್.
ಗದಗ ರೋಡ್ ಸರಿ ಇರ್ಲಿಲ್ಲಲ್ಲ ಬಾಗಲಕೋಟೆ ಗದಗ.
ಆದ್ ಆದ್ ರೋಡ್ ಬೇರೆ
ಹಾಂ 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 ಇವು ಒಳ ರೋಡನ?
ಒಳಗೆ ಮತ್ತೆ ಸಿಗೋದು ಹೈವೇ ಸಿಂಗಲ್ ರೋಡ್ ಇತ್ತು, ಮನೆ ಡಿಸೆಂಟ್ ಆಗಿ ರೋಡ್ ಮಾಡ್ಯಾರ
ಹಾಂ
ಇಲ್ಲಿ ಅವತ್ತು.
ಇವೆಲ್ಲ ಗೌರ್ಮೆಂಟ್ ಹಚ್ಚಿದ್ವಲ್ಲ ಇವು ಗಿಡ ಹಚ್ಚಕತ್ತಿದ್ವಲ್ಲ ರೋಡ್ ಸೈಡ್.
ಹಾಂ, ಗೌರ್ಮೆಂಟ್ ಹಚ್ಚಿದಾಗಿ.
ಈಗ ದೊಡ್ಡ ದೊಡ್ಡ ಹೋಗಿರ್ತಾವಲ್ಲ ಹಿಂಗ ಹಚ್ಚ
ಹ್ಞೂ, ಬಾ ಗಡ ದಾಟ ಹೋಗಲ್ ಪಡ್ದೊಳಂತ ಆ ಕಡೆ ಹೋಗ್ಯಾಡ್ರಿ ಈಗ.
<laughs> ದಾಟೋದು ಕೈ ಕೊಡ್ರಿ ನಂಗೆ ದಾಟಕ್ಕಾಗಲ್ಲ, ಭಾಳ ಅಗ್ಲ ಐತೆ
ಜಿಗಿ ಜಿಗಿ ಎಷ್ಟು ಚಂದ ಕಾಣ್ ನೋಡಿ ನಮ್ಮ ನವನಗರ ಸಿಟಿ. ಮುಚ್ಕಂಡು ಗುಡಿ.
ಈಗ.
ಹಾಂ, ಮತ್ತಿಟ್ಟು ನವನಗರ ನವನಗರ ಇದು ಮುಚ್ಕಂಡಿ ಎಲ್ ಟಿ ಈ ಕಡೆದ್ದು. ದೇವ ಏ ದುರ್ಗಾದೇವಿ ದೇವಸ್ಥಾನ ಇಲ್ಲ ಐತೆ ನೋಡಿ, ಅಲ್ಲಿ ಮುಂದೆ ನೋಡಿ ತೋರಿಸ್ಬೇಕಿತ್ತು.
ಮುಚ್ಕೊಂಡಿದ್ದಲ್ಲ ಅದು ತಾಂಡ
ಹ್ಞೂ, ಮುಚ್ ಮುಚ್ಕಂಡಿ ತಾಂಡ ದುರ್ಗಾದೇವಿ ಟೆಂಪಲ್ ಫ್ರಂಟ್ ಬಂದು ಹಿಡಿಬೇಕದು. ಬಾ ಜಿಗಿ. ಇಷ್ಟ.
ಚಂದ ಐತಲ್ಲ ಹೊಸ ಏನು ಇದು ಈಗೀಗ ಐತೇನ?
ಅಯ್ಯೋ, ಈಗಲ್ಲ ಹಳೇದೈತೆ ನೋಡಿ, ಅಲ್ಲಿ ತೋರಿಸಿ ಬಡ್ಡೆ ಐತೈತೆ ಮುಂದೆ.
ಹಾಂ ಚಂದ ಐತಲ್ಲ ದೇವಸ್ಥಾನ ಇದು.
ಫ್ರಂಟ್ ಇಲ್ಲಿ ಭಾರಿ ಮಾಡ್ಯಾರ ದೇವಿ ಮೂರ್ತಿ. ಆ ಕಡೆ ಬರ್ಬೇಕಿತ್ತು.
ಹ್ಞೂ ಹಾಂ ಹೌದಾ, ಆ ಕಡೆಯಿಂದ ಐತಿ ಮೂರ್ತಿ.
ಹತ್ತಮ್ಮ ಅಲ್ಲಿ ಬರ್ತಾರ ನೋಡು ದುರ್ಗಾದೇವಿ.
ಹಾಂ ದೇವಸ್ಥಾನ ಮುಚ್ಕಂಡಿ ಎಲ್ ಏನದು ಎಲ್
ಎಂಬತ್ನಾಲ್ಕರ ಸ್ಟಾ ಸ್ಥಾಪನೆ ಆಗೈತೆ. ಈಗೆಲ್ಲ ಇವನ್ನ ಮಾಡ್ಕೊಂಡಾರ ಅನ್ಸುತ್ತೆ ಹೊಸ್ದಾಗಿ.
ಓ ಇದ್ರ ಮುಂದೆ ಈಗ ಮಾಡ್ಕೊಂಡ್ರ ಪೇಂಟ್ ಗಿಂಟ್.
ಹ್ಞೂ,
ದೇವಸ್ಥಾನ ಹಳೇದ ಅದು.
ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಆಗುತ್ತೆ ಇಲ್ಲಿ, ದೊಡ್ಡ ಜಾತ್ರೆ ಆಗುತ್ತೆ.
ಹಾಂ ಹಾಂ ಕ್ಲೀನ್ ಮಾಡ್ಯಾರ ಐತ್ರಿ ಇದು, ಬರೀ ಚಂದ ಐತಿ.
ಹ್ಞೂ, ಭಾಳ ಚಂದ ಮಾಡ್ರಿ. ಹೋಪ.
ಪೆಂಟ.
ಹಾಂ, ಎಲ್ಲಿ ಇಲ್ಲ, ಅದ್ರೊಳಗೆ ಐತಿ.
ಆ ನೆರಳಿಲ್ಲ ಅನ್ನೋದಷ್ಟ. ಹಾಂ ಒಳಗೈತಿ.
ಅಮಾವಾಸ್ಯೆ ಉಂಟಾಗಿರ್ತಾರೆ, ಇವತ್ತು ತಗೋ ತಗೋದಿಲ್ಲ ಇನ್ನು ಬೆಳಗ್ಗೆ ಪೂಜೆ ಮಾಡಿ ಇರ್ಬೇಕು.
ಹಾಂ ಶುಕ್ರವಾರ ನಾವು ಐತೆ ಅನ್ಕೊಂಡು ಬಂದ್ವಿ ರೀ, ಓಪನ್ ಇಲ್ಲ ಅದು.
ಆ ಕಡೆ ಫ್ರಂಟ್ ನೋಡಿ, ಏನದು ರಾಕ್ಷಸ ಮತ್ತು ದುರ್ಗಾದೇವಿ ಅಂತ ಚಂಡಿ ಏನು ಯಾವ ಥರದ
ಹ್ಞೂ ಹಾಂ ಯಾವ್ದು ದುರ್ಗಾದೇವಿ ಅದು?
ದುರ್ಗಾದೇವಿ.
ಈಕೆ ಚಂಡಿ ಚಾಮುಂಡಿ ಮಹಿಷಾಸುರ ಅವ್ರನ್ನ ಕೊಲ್ತಾಳ.
ಹ್ಞೂ, ಮಹಿಷಾಸುರ ಮಾಡಿದ ಆ ದೇವಿ ಚಂದ ಐತಿ.
ಹ್ಞೂ
ಫ್ರಂಟ್ ಬಂದು ಬಾ, ಲೇಟ್ ಆಗಲ್ಲ.
ಎಲ್ಲಿ ನೋಡಿದ್ರೆ ಹಸಿರು ಹಸಿರು ಬಿಸಿಲು ಅಂತ ಜಗ್ಗ ಐತ್ರಿ.
ತಾನು ಎಲ್ಲಿ ಬಂದಿಪ್ಪ? ಎಲ್ಲಿ ಬಂದರೆ ಮನೆ ತಿನ್ ಸ್ಕೂಲಿಗೆ ನಡಿ ಹೋಗೋಣ, ವಿಚಾರ ಮಾಡು.
ಬರತನು
ಹ್ಞೂ, ಎಂಟ್ರೆನ್ಸ್.
ಇದ್ರಾಗ ಒಂದು ಡ್ರಾಯಿಂಗ್ ಐತನ್ರಿ ಇದು?
ಹಾಂ, ಡ್ರಾ ಇದು ಲಾಸ್ಟ್ ಡ್ರಾಯಿಂಗ್ ರೀ.
ಲಾಸ್ಟ್ ಡ್ರಾಯಿಂಗ್ ಐತೆ.
ಹಾಂ ರೀ, ಐತೆ ನೋಡಿರಿ, ತೆಗೀರಿ ಒಂದು ಬುಕ್ಸ್ ತೆಗೆದು ನೋಡಿರಿ ಅಲ್ಲಿ ಹೊರಗೆ.
ಒಂದು ಎರಡು ಮೂರು ನಾಲ್ಕು ಟೆಕ್ಸ್ಟ್ ಅದಾವೆ ಡ್ರಾಯಿಂಗ್ ಬಿಟ್ಟು.
ಹಾಂ ರೀ.
ಇನ್ನೆರಡು ಕನ್ನಡ ಮತ್ತು ಯಾವ್ದು ಐತ್ರಿ?
ಒಂದು ಕನ್ನಡ ರೀ, ಒಂದು ಕನ್ನಡ ಅಷ್ಟೇ.
ಒಂದು ಕನ್ನಡ ಐದಾತು.
ಅಂದ್ರೆ ಅಲ್ಲಿ ಸಬ್ಜೆಕ್ಟ್ ಇದ್ರಾಗ ಒಂದು ಬಿಟ್ಟು ಅಲ್ಲಿ ನೋಡಿ, ಇದ್ರೊಳಗೆ ಒಂದು ಸಬ್ಜೆಕ್ಟ್ ಒಂದು ಇಲ್ಲ ಒಂದು.
ಒಂದು ಇದ್ರಾಗ ಎರಡು ಇರತ್ತಾ?
ನೋಡೋದು ಬರಿಬೇಕು, ಬರ್ದ ಎಲ್ಲ ಕ್ಲಾಸಿಗೆ.
ಇಷ್ಟು ಬುಕ್ ಸ್ವಲ್ಪ ಒಂದೇ ತಕ್ಕ ಫಸ್ಟ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ ಮತ್ತು ನೋಟ್ಸ.
ನೋಡ್ಸ.
ಇಷ್ಟೆಲ್ಲ ಅಮೌಂಟ್ ಮೂರು ಸಾವಿರದ
ಮುನ್ನೂರ ಮೂರು ಸಾವಿರ ಎಂಬತ್ತು.
ಮೂರು ಸಾವಿರದ ಎಂಬತ್ತು ರೂಪಾಯಿ, ಮೂರು ಸಾವಿರದ ಒಂದುನೂರು ರೂಪಾಯಿ ಹೆಚ್ಚು ಕಮ್ಮಿ. ಹ್ಞೂ
ಫಸ್ಟ್ ಸ್ಟ್ಯಾಂಡರ್ಡ್ ಮೂರು ಸಾವಿರ ಎಂಬತ್ತು. ಇಲ್ಲಿವರೆಗೆ ಐತೆ ನಾವು ಟೆಂತ್ ಅಂದ್ರೆ ಎರಡು ಸಾವಿರ.
ಹ್ಞೂ ಸರಿ ತನು.
ಇದು ರೇಟಿಂದ ಹಾಕ್ಬಿಡ್ರಿ, ಹೊಡ್ಕೊಂಬಿಡ್ರಿ ಅದು.
ತಾನು ಗಾಡಿ ಮೇಲೆ ಮಕ್ಕೊಂಡಿದ್ರಿ, ಅವ್ನಿಗೆ ಈಗ ಹಸಿವು ಆಗೈತೆ ಅಂತ. ಮನೆಗೆ ಹೋದ ತಕ್ಷಣ ಏನೂ ಇಲ್ಲ. ನಿನ್ಗೆ ಹಸಿವು ಆಗೈತೇನ?
ಕೂದ್ಲ ನೋಡಿ ಹೆಂಗಾಗಿ
ನಾವು ಬಂದ್ರಿ ಗೋಕುಲ್ ರೆಸ್ಟೋರೆಂಟಿಗೆ ನಾಷ್ಟ ಮಾಡಕ್ಕೆ. ಹೇಳಿ ಏನಾಯ್ತು, ಏನು ತಿನ್ನಕ್ಕೆ ಬಂದು?
ಬೋಂಡ
ಬೋಂಡ ಸೊಪ್ಪು ತಿನ್ನಂಗಾಗೈತೆ.
ತಿನ್ನಂಗೆ ಆಗಿದ್ದಿಲ್ಲ, ಹಸಿವು ಅದಕ್ಕೆ ಬಂದ್ವಿ ಅಷ್ಟ.
ಹೌದಾ? ಕರೆಕ್ಟ್ ಒಂದು ಗಂಟೆ ಆಗೈತೆ. ಮನೆಗೆ ಊಟ ಇಲ್ಲ ಈಗ, ಇದೇ ಊಟ?
ಏ ಭಾರಿ ಊಟ ಮಾಡೋದಪ್ಪ.
ಹೌದಾ? ಅಡುಗೆ ಮಾಡೋದು ಮನೆಗೆ ಹೋಗಿ ಮತ್ತೊಂದ್ಸಲ ಈಗ ಊಟ ಈಗ ನಾಷ್ಟ ಮಾಡಿರ್ತೀಯಲ್ಲ, ಮತ್ತೆ ಈಗ ನಾಷ್ಟ ಮಾಡಿ ಹೋಗಿರ್ತೀಯಲ್ಲ.
ಹಾ, ನಾವು ಹೊಟ್ಟೆ ತುಂಬ ಮಾಡಾಕತ್ತಲ್ಲ, ಅಡ್ಜಸ್ಟ್ ಆಗಲ್ಲ.
ಸುಮ್ಮ ಬಂದು
ಲೈಟಾಗಿ ಚಟಕ್ಕ.
ತನ್ನ ಏನು ತಿಂತೀಪ? ಏನು ತಿಂತೀಯ?
ದೋಸೆ.
ಮಾತಾ ಅವ್ರು ಬರಲ್ಲ ದೋಸೆ ಅಂತ. ಇಲ್ಲಿ ಗ ಗದ್ಲ ಭಾಳ ಐತಿ, ಕೇಳಿಸತ್ತ ಇಲ್ಲ ಗೊತ್ತಿಲ್ಲ, ವಾಯ್ಸ್ ಕೊಡು ಅಂತೇಳಿ ನೋಡಿ.
ಹೌದು, ಗಲಗಲ್ಲ. ನೀವು ನಿಮ್ದು ಕೇಳುತ್ತ, ನಮ್ದು ಕೇಳಲ್ಲ.
ಗದ್ಲ ಭಾಳ ಐತ್ರಿ.
ಬೈಕ್ ಹತ್ರ.
ಆರ್ಡ್ರ್ ಕೊಟ್ಟಿವಿ ನೋಡ್ರಿ, ಏನು ಬರ್ತಾ ತಿಂತೀವಿ, ಆಮೇಲೆ ತೋರಿಸ್ತೀನಿ ನಿಮ್ಗೆ.
ಫೇವ್ರೇಟ್ ಹೋಟೆಲ್ ಗೋಕುಲ್ ಹೋಟೆಲ್. ದೀಡ್ ತಿಂಗಳ ಮೇಲೆ ಬಂದೀವಿ, ಲಾಂಗ್ ಗ್ಯಾಪ್ ಇದ.
ದೀಡ್ ತಿಂಗಳು ಆತ, ಎರಡು ತಿಂಗಳು ಆತ?
ಹಾ, ದೀಡ್ ಎರಡು ತಿಂಗಳ ಹತ್ತತ್ರ ನಾವು ಬಂದು.
ಹೌದಾ? ಬಂತಲ್ಲ ನಿಮ್ದು ಬೋಂಡಾ ಸೂಪ್.
ಫೇವ್ರೇಟ್.
ಏನು ನೀರು ಸಾರು ಐತಿ, ನೀರು ಸಾರು ಒಂದು ಬಜ್ಜಿ ಹೋದಾರ ಅದ್ರಾಗ.
ಟೇಸ್ಟ್ ಇರುತ್ತಾ ನೀರ್ ಸಾರ? ಹಾ,
ಹ್ಞೂ ಮುಣುಗಿಸ್ರಿ, ಡುಬ್ ಡುಮುಕ್ ಅದ ಮುಣುಗಿಸೋದು ತಿನ್ನು. ಹೆಂಗೈತೆ? ಇಷ್ಟ ಆಗಿ ದಿವಸ ಇದ್ರೂ ಶೆವಿನ ಅನ್ಸುತ್ತೆ. ಬಿಸಿ ಐತಿ.
ಬಿಸಿ ಐತಿ ಬೋಂಡ ಐತಿ, ಸಾಂಬಾರ್ ಬಿಸಿ ಐತಿ.
ಹ್ಞೂ
ಸೂಪು, ಸಾಂಬಾರ್ ಅಲ್ಲ, ಸೂಪು.
ಹ್ಞೂ
ಟೇಸ್ಟ್ ಚಲೋ ಐತಿ.
ಚಲೋ ಐತೆ.
ಇದು ತೊಗರಿ ಬೇಳೆ ಮಾಡಿರ್ತಾರ.
ಫಸ್ಟ್ ಟೈಮ್ ರೀ ನಮ್ಮ ಮನು ಮಿಸ್ ಮನುನ್ ಬಿಟ್ಟು ಬಂದಿದ್ದು ಹೋಟೆಲ್ಗೆ.
ತಿನ್ನಕತ್ತಿ ಪಾಪ.
ಹೋಟ್ಲೆ ತಿನ್ನಕಂದ್ರೆ ಭಾಳ ಇಷ್ಟ ಅವನಿಗೆ, ಅವ್ರ ಮಮ್ಮಿ ಥರನೇ.
ಸೇಮ್ ನನ್ನ ಮಗ ನನ್ನಂಗ ನನ್ನ ಇಷ್ಟಪಡ್ತಾನ.
ಹ್ಞೂ ಇವತ್ತು ಮಿಸ್ ಆದ ನೋಡ್ರಿ.
ಭಾಳ ಮಿಸ್ ಮಾಡ್ಕೊಂಡೆ. ಆತ ಇನ್ನೇನಿದ್ರು ಅವ್ನು ಹಾಲಿಡೇ ಇದ್ದಾಗ ಅಷ್ಟ ಬಂದ್ರು.
ಹ್ಞೂ ಸಂಡೇ ಹ್ಞೂ ನಡ್ಬರ್ಕ ಏನು ಹಬ್ಬ ದಿನ ಬಂದಿದ್ದ ಕರ್ಕೊಂಡ್ ಬರ್ಬೇಕು ಅಷ್ಟೇ. ಇಲ್ಲ ಸಂಜೆ ನಾ ಸುಟ್ಟಿ ಮಾಡ್ದಾಗ ಕರ್ಕೊಂಡು ಹೋಗ್ಬೇಕು ಎಲ್ಲರ.
ಸಂಜೆ ನೀವು ಸುಟಿ ಮಾಡಿದಾಗ
ಹ್ಞೂ ಬೇಗ ಬರ್ತೀನಿ ನಮ್ಮ ಮಾಡ್ರಿನೂ ಬಂದಿಲ್ಲ, ನೀ ಖಾಲಿ ಮಾಡು, ಮತ್ತು ನಮ್ದರ ಕೈ ಹಾಕಾಗತ್ತೆ.
ಕೈ ಆಗಲ್ಲ.
ಹ್ಞೂ ವಾವ್, ಕಲರ್ಫುಲ್. ನಮ್ಮ ಫೇವ್ರೇಟ್ ನೋಡ್ರಿ ರವಾ ದೋಸೆ.
ಯಜಮಾನ್ರ ಫೇವ್ರೇಟ್ ರವಾ ದೋಸೆ.
ಹ್ಞೂ ತಿನ್ರಿ, ಸ್ಟಾರ್ಟ್ ಮಾಡ್ರಿ, ನೀವು ಸ್ಟಾರ್ಟ್ ಮಾಡಿರಿ ನೀವು.
ಹ್ಮ್ ನೀವೇ ಚಾಲು ಮಾಡ್ರಿ ಮಗ್ಗಲ್ಲ.
ಮಸ್ತ್ ಆಗೈತಿ. ಏನಂತ ಕ್ರಿಸ್ಪಿ ಕ್ರಿಸ್ಪಿ ಕರಮ್ ಕರಮ್ ಅನ್ನತೈತಿ ಅಲ್ಲ ತನು?
ಸೇಮ್ ರವಾ ಪಟ್ಟ ಟೇಸ್ಟ್ ಹಿಂಗೆ ಇರ್ತೈತಿ ಅದಲ್ಲ? ರವಾ ಪಟ್ಟ ಹಿಂಗೆ ಇರ್ತಲ್ಲ ಟೇಸ್ಟ್ ಅದೇ ರವದದು
ಹ್ಮ್ ಕರೆಕ್ಟ್, ಸೇಮ್ ರವಾ ಪಡ್ಡು ಕ್ರಿಸ್ಪಿ ಆದ್ರೆ ಹಿಂಗೆ ಇರ್ತದೆ.
ಅದು ತಿನ್ನಂಗ ಆಗತ್ತೆ ಇದು.
ಹ್ಮ್ ಹೊಟ್ಟೆ ತುಂಬಂಗಿಲ್ಲ ಸುಮ್ಮನೆ ರುಚಿಗೆ.
ಇನ್ನು ಮಸಾಲೆ ದೋಸೆ ಒಂದು ಲೆಕ್ಕ
ಹ್ಮ್ ಮಸಾಲೆ ದೋಸೆ ಕಾಲು ಸ್ವಲ್ಪ ಹೊಟ್ಟೆ ತುಂಬತೈತೆ,
ಭಾಳ ರುಚಿ ಅದ ಇದು.
ಭಾಳ ರುಚಿ. ನೋಡ್ರಿ, ನಮ್ಕಿನ ಹಿಂದೆ ಬಂದವರು ಮುಂದೆ ಬಂದವರು ಎಲ್ಲರೂ ಹೋದ್ರು, ಹೋಟೆಲ್ ಖಾಲಿ ಆತ. ಇವ್ರ ದಿನ ತಿನ್ನೋದು ಮುಗ್ದಿಲ್ಲ.
ಎಲ್ಲಿ ಒಂದು ಬೇಕು ತಿನ್ಸ್ಕೊಂತ ಬಿಡೋದು ಬೇಜಾರು ಎನ್ಸಕ್ಕ.
ಬೇಬೆ ತಿನ್ನ ಹೋಗೋಣ, ಖಾಲಿ ಮಾಡ್ರಿ ಬೇಬೆ, ಹೋಗೋಣ, ಲೇಟ್ ಆತ. ಚಾ ಕುಡಿತಿ?
ಲಾಸ್ಟ್ ಲಾಸ್ಟ್
ಚಾ ಕೊಡ್ರಿ ಒಂದು ಬೈಟು. ಹಾಂ,
ಈಗ ನೋಡ್ರಿ, ನಮ್ಮ ಅಂಗಡಿವರೆಗೂ ಅಲ್ಲಿಂದ ಇಲ್ಲಿ ಮಳಿ ಐತಿ, ಬರೀ ನೀರು ಹರಿಯಂಗ್ ಮಳಿ ಆಗೈತಿ. ನಮ್ಮ ಬಟ್ಟೆ ಎಲ್ಲ ಒಣಗ್ತೋದೇನ. ಅಲ್ಲಿ ಒಂಚೂರು ಮಳೆ ನೋಡ್ರಿ ನೀರು, ಅಲ್ಲಿ ಒಂಚೂರು ಮಳಿ ಇಲ್ಲ ನಮ್ಮ ಅಂಗಡಿಯಿಂದ ಹತ್ತಾಗ. ವಿಚಿತ್ರ. ನಮ್ಮ ಮೇಲೆ ಇನ್ನು ಮಾಡ ಐತ್ರಿ. ಮತ್ತೆ ಆಗ ಹಿಂದೆ ಬಿಸಿಲು ಬಿದ್ದಂಗ ಐತೆ. ಮತ್ತೆ ಇಷ್ಟು ಮಳಿ ಹೊಡೆದು ಅದು ಅನ್ಸೋದಿಲ್ಲ ನೋಡ್ರಿ ಮಳೆ ಆಗೈತೆ ಅಂತೇಳಿ. ನೀರು ಹರಿಯಾಕತ್ತಿದ್ ನೋಡಿ ಗೊತ್ತಾಗತ್ತ ಮಳೆ ಆಗೈತಿ ಇಲ್ಲಿ ಅಂತ. ರೋಡ್
ಬಿಸಿಲು ಹಂಗೆ ಸ್ಟ್ರಾಂಗ್ ಐತಿ.
ಹಾ ಬಿಸಿಲು ಆಪರಿ ಸ್ಟ್ರಾಂಗ್ ಐತೆ, ಮತ್ತೆ ಮಳಿನ ಹಂಗೈತಿ.
ಆಗ ಅರಿಬಿ ಆರದ ಕಟ್ಟಿನ ಹಿಂಗೆ ಅದ.
ಹಾ ಇದು ರೋಡೆಲ್ಲ ನೀರು ನೀರು. ಬಟ್ ಇಚ್ಛೆ ಒಣಗಿದ್ದು ತೆಗೆದಿಟ್ಟು ಅಲ್ಲಿ ನಾವು ಮತ್ತೆ ತೆಗೆದು ಏನೋ ಮಳೆ ನಿಂತ್ರು ಮರದ ನಿಂದಿಲ್ಲಲ್ಲ ನೋಡಲ್ಲಿ ಮರದ ನೀರು.
ಹ್ಞೂ ಗಿಡದ ನೀರು.
ಸ್ನೇಹಿತರೆ, ಈಗ ನೋಡ್ರಿ ಅಡುಗೆ ಮಾಡ್ಬೇಕಂತ ಇವ್ರಿಗೆ ರಾತ್ರಿ ನಿದ್ದೆ ಆಗಿಲ್ಲ ಅಂತ. ಸರಿ ಸರಿ ಇಲ್ಲಿ ಕುಂದ್ರ, ಯಾಕೆ ನಿದ್ದೆ ಆಗಿಲ್ಲ
ನನ್ನ ಕಪ್ಪಿ ಬಂದೈತಿ, ಬೆಕ್ಕು ಬಂದೈತಿ ಅಂತೇಳಿ.
ಇವನಿಗ? ಮನೆ ಕಪ್ಪಂದೈತಿ ಅನ್ನಿಲ್ರ, ಅದನ್ನ ಬೆಳಿಗ್ಗೆ ಎದ್ದು ನಾ ಲಾಗ್ನ ಮಾತಾಡಿನಲ್ಲ ಅವತ್ತು ಕೇಶಣ್ಣನ. ಆದ್ರ ನಿನ್ನೆ ಏನೋ ಬಹು ಕಂದ ನಿನ್ನೆ ಅದ ಗುಂಗೊಳಗೆ ಮಕ್ಕೊಂಬಿಟ್ಟೇನ್ರಿ. ಎಚ್ಚರ ಆಗ್ಬಿಟ್ಟೈತೆ ಅವನಿಗೆ. ಎಚ್ಚರ ಐತಿ, ಕಪ್ಪಿ ಬರ್ತಾ ಎಬ್ಸಿರ್ ಎಬ್ಸ್ಬೇಕು ಬೇಡ್ರಿ ನಮ್ಮನ್ನ, ಎಬ್ಸೂ ಇಲ್ಲ. ಯಾವಾಗ ಎದ್ದನೇನ್ರವ ಎಚ್ಚರನದ ನಾವ. ಫಸ್ಟ್ ಒಮ್ಮೆ ಕೇಳೈತೆ ನನ್ಗೆ. ಮನು ಜೊತೆ ಹೇಳಕತ್ತೇನೆ, ಮನುಗ ಮನು ನಿದ್ದೆಗದನ್ರಿ. ಮನೆ ಮುಂದೆ ಮಾತಾಡಕತ್ತೇನ ನಾ, ಯಾಕೆ ಅನ್ವರ್ಸಕತ್ತೈತಿ ಬಿಡು ಅಂತ ನಾನು ಸುಮ್ಮನೆ ಮಕ್ಕೊಂಬಿಟ್ಟೇನ್ರಿ. ನಾ ಈ ಕಡೆ ಹಾಲ್ನ ಮಕ್ಕಳಿನ, ಅವ್ರಿಬ್ರು ಇಲ್ಲಿ ಮಗ್ಸೀನಿ. ಎದ್ದವ್ರು ಬಂದು ನನ್ನಾರ ಎಬ್ಸ್ಬೇಕು ಬೇಡ, ಹಂಗೆ ಭಯ ಆದ್ರ ಸುಮ್ಮನೆ ಹಂಗ ಅಲ್ಲೇ ತಿಸ್ ತಿಸ್ ಮಾಡ್ಕೊಂತ ಅಲ್ಲೇ ಮೇಲೆ ಕತ್ಕೊಂತ ಮಕ್ಕೊಂಬಿಟ್ಟೇನ್ರಿ. ನಂಗೆ ಎದಕ್ಕೆ ಮತ್ತೆ ಎಚ್ಚರ ಆಯ್ತು. ಯಾಕಂದ್ರೆ ಇಲ್ಲಿ ನಿನ್ನೆ ಬೆಳಗ್ಗೆ ಕಪ್ಪಿ ಬಂದಿತ್ತು ಅಂತ ಹೇಳಿದ. ಆಮೇಲೆ ಒಳ್ಳೆ ಬಂದು ಬಾಜಿ ಕರ್ಕೊಂಡು ಮಕ್ಕೊಂಡೇನ್ರಿ. ಅವ ನಿದ್ದೆ ಮಾಡ್ಯಾನ, ಅಷ್ಟು ಹೆದರ್ತಾನೆ ನಾನು. ಅದಕ್ಕೆ ನಿದ್ದೆ ಆಗಿಲ್ಲ ರಾತ್ರಿ ಒಡ ಬಡ ಎಚ್ಚರ ಆಗದ ಅದು ಮಾಡೀವಿ.
ಅಲ್ಲ, ಮತ್ತೆ ಎಲ್ಲಿಂದ ಟೊಪ್ಪಿ ಅಂತಲ್ಲಿ.
ಹ್ಞೂ, ಇಲ್ಲಿಂದ ಕಪ್ಪಿ ಹೋಗುತ್ತಂತ ಹೆದ್ರಿದ್ನಂತ್ರ ಅವನೇನ. ಅದ ಅವತ್ತೊಂದೇ ದಿವಸ ಬಂದಿತ್ತು, ಮತ್ತೆ ಬರೋದಿಲ್ಲ. ಪಪ್ಪ ಹೋಗಿದ್ನಲ್ಲ ಅದನ್ನ ಹೊರಗೆ. ಹಾಗಾಗಿ ಈಗ ಅಡುಗೆ ಮಾಡ್ಬೇಕ್ರಿ. ಯಜಮಾನ್ರು ಎಲ್ಲ ತರಕಾರಿ ಐತಿ, ನೀನೇನೋ ಮಾರ್ಕೆಟ್ ಮಾಡುವಲ್ರಿ, ತರಕಾರಿ ಎಲ್ಲ ಐತಿ, ಪಲಾವ್ ಮಾಡ್ಬಿಡ ಅಂತಂದ್ರು. ಈಗ ಪಲಾವ್ ಮಾಡ್ತೀನಿ ನಾನು. ಅವ್ರು ಸ್ವಲ್ಪ ಮಕ್ಕೊಂಡೇ ಇರ್ತೀರ ನೀವು? ಹೇಳಿದ್ನಲ್ಲ ಅದೊಂದು ಸ್ವಲ್ಪ ಕೆಲಸ ಐತೆ ಅಂತೇಳಿ ಒಬ್ರು ಬರೋರಾದರೆ ಅದಕ್ಕೆ ನೋಡಿದ್ವಿ, ಇನ್ನೂ ಬಂದಿಲ್ಲ ಅವರು. ಈಗ ನಾ ಪಲಾವ್ ಮಾಡಿದ್ನಲ್ಲ ಸತಿ ಅವರು ಮಕ್ಕೊಂಡು ಎದ್ದೊಳ್ತಾರ. ಆಮೇಲೆ ಊಟ ಮಾಡ್ಕೊಂಡು ಮತ್ತೆ ನೋಡೋಣ.
ಏ ಬಲ ಐತಿ, ಏ ಬಲ ಐತಿ.
ಹಾಂ, ಯಾರು ಬಲ್ಲಲ್ಲ ಐತ್ಯಾ? ನಿಮ್ಮ ಮಾಮ ಬಲ್ಲದೈತಿ.
ಹ್ಮ್.
ನೀವು ನಿಂಗಪ್ಪ ಮಾಮ ಅಂತೀಯಲ್ಲ. ಹ್ಞೂ, ಹುಡುಗನು ಆ ಸ್ಕೂಲ್ ನೋಡಿದ್ಲೆ ಹೆಂಗಾದ್ನಂದ್ರೆ ಮಕ ಈಟ ಆತು. ಹೋಗೋ ಸುಮ್ಮನೆ ಅದ ಅಲ್ಲಿ ಹೋಗ್ಬಿಟ್ಲೆ ನನ್ನ ಎಲ್ಲಿ ಹಾಕ್ತಾರೆ ಏನಂತ ಇಷ್ಟ ಆಗೈತೆ ಮಕ ಅಲ್ಲ. ಹ್ಞೂ, ಶೋಕ್ ಮಾಡ್ತೈತಿ, ಶೋಕ್ ಮಾಡ್ತೈತಿ ಹುಡುಗ. ಹ್ಞೂ, ಮಾತಾಡು. ನೀ ಸ್ಕೂಲ್ಗೆ ಹೋಯ್ತಿಲ್ಲ ಮನೆ ಸ್ಕೂಲ್ಗೆ?
ಹ್ಮ್.
ಹ್ಞೂ, ಪೆನ್ ಯಾಕೆ ಇಟ್ಕೊಂಡು ಏನು ಬರೀತೀಯ ನಂಗೆ? ಬರ್ರಿ ಅಡುಗೆ ಮಾಡೋಣ ಬರ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಏಮನ್ನತ ಅಂತ ತೋರಿಸಿದ್ದಿ ತಡಿ ಮಮ್ಮಿ.
ಇಲ್ಲಿ ನೋಡ್ರಿ ಎಷ್ಟು ಸ್ವಚ್ಛ ಆಗೈತಿ, ಎಷ್ಟು ನೀಟಾಗೈತಿ ನೋಡ್ರಿ. ಮನೆ ಫುಲ್ ಚೇಂಜ್ ಐತೆ ಹೊರಗಿನ ಅಂಗಳ. ಇವು ಎರಡು ಎಷ್ಟು ಚಂದ ಕಾಣಕತ್ತೇವು. ಅದು ಡ್ರಮ್ ಈ ಕಡೆ ಎಷ್ಟು ಅಸಹ್ಯ ಅನ್ಸಾಕತ್ತಿತ್ತು, ಮ ಎಷ್ಟು ಚಂದ ಆಗಿತ್ತು ಮನೆ ಹೊರಗಿಂದ ನೋಡೋಕೆ. ಈಗ ಇದು ಇಷ್ಟು ಪೂರ್ತಿ ಬೈಲದಂಗೆ ಆತು, ಎಲ್ಲ ಕ್ಲೀನ್ ಅನ್ಸಕತ್ತೈತಿ. ಈ ಡ್ರಮ್ ಇಲ್ಲಿ ಕೂತ ಅದು ಒಂಥರ ಇದಾಗಿತ್ತು ರೀ, ಅಸಹ್ಯ ಅಸಹ್ಯ ಅನ್ಸಕತ್ತಿತ್ತು. ಮಸ್ತ್ ಕಾಣಕತ್ತೈತಿ ಈಗ. ಆ ಕಡೆ ಹೋಗಿ ಅದು ಮೇನಾಗಿ ಇವು ರೀ, ಮೇನ್ ಬಾಗಿಲು ಎದುರಿಗೆ ಆಗೈತಿ, ಚಂದ ಕಾಣಕತ್ತೈತಿ. ಇನ್ನೂ ಎದ್ದಿಲ್ಲ ಇವರು, ಮಲ್ಕೊಂಡವರು. ಬರ್ರಿ ಅಡುಗೆ ಮನ್ಯಾಗ ಏನೇನೈತಿ ನೋಡೋಣ. ಅಡುಗೆ ಮನ್ಯಾಗ ಎಲ್ಲ ಐತ್ರಿ. ನಿನ್ನೆ ಮಾಡಿ ಮಾರ್ಕೆಟ್. ಪಲಾವ್ ಮಾಡೋಣ ಫಸ್ಟಿಗೆ. ಇವನ್ನೆಲ್ಲ ಒಂದು ಸರಿ ತೊಳ್ಕೊಂಬಂದ್ಬಿಡ್ತೀನಿ ಒಂದು ತರಕಾರಿಯನ್ನು. ಒಂದು ಪುಟ್ಟಿ ಕೊಡಮ್ಮ, ಸಣ್ಣ ಪುಟ್ಟಿ ಕೊಡು. ಅದು ಕೊಡು, ದಬ್ರಿ ಕೊಡು, ದಬ್ರಿ ಕೊಡು. ಕೆಳ ಕೆಳಗೆ ಇಲ್ಲಿ. ಹಾಂ, ಅದ್ರೊಳಗೆ ಒಂದು ದಬ್ರಿ ಕೊಡು ಬುಡಕ್.
ಅದಲ್ಲ, ಅಲ್ಲಿ ಹಿಂದೆ ಐತಲ್ಲ ಅದು, ಹಾಂ ಅದು ಕೊಡು. ಮತ್ತು ಒಂದು ಅದ್ರಾಗ ಸ್ವಲ್ಪ ಕ್ಯಾಬೇಜ್ ಕಟ್ ಮಾಡಿ ಹಾಕೋಣ. ಶುಂಠಿ ಎಲ್ಲ ಹೋಗಿ ಒಟ್ಟಿಗೆ ತೊಳ್ಕೊಂಬಂದು ಮಾಡಿಬಿಡ್ತೇನೆ ರೀ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಭಾಳ ತೊಗೋತೇನೆ ಸ್ವಲ್ಪ. ಗಜ್ಜರಿ ಎರಡು ಸಾಕು, ಒಂದು ಸಾಕು, ಒಂದು ಸಾಕು ರೀ. ಮತ್ತು ಎಷ್ಟು ಬರ್ತೈತಿ ಉಳ್ಳಾಗಡ್ಡಿ ಒಂದು ನಾಲ್ಕು ಉಳ್ಳಾಗಡ್ಡಿ ಸಣ್ಣ ಅದಾವೆ ರೀ, ನಡೀತೈತಿ, ನಾಲ್ಕು ಸಾಕು. ಹ್ಞೂ ಸಾ ಹ್ಞೂ ತೊಗೊಂಬ ನೋಡಿರಿ. ಇಷ್ಟು ಐತಿ ತರಕಾರಿ. ಇಷ್ಟನ್ನು ಒಮ್ಮೆಲೆ ಹೋಗಿ ತೊಳ್ಕೊಂಬರ್ತೀನಿ. ಉಳ್ಳಾಗಡ್ಡಿ ಯಾಕೆ ಹಾಕೊಂಡು ನಾನು? ಉಳ್ಳಾಗಡ್ಡಿ ಏನು ತೊಳೆಯೋದು ಬೇಡ, ಉಳ್ಳಾಗಡ್ಡಿ ತೊಳೆದ್ರೆ ಆ ತೊಳೆಯೋ ಅವಶ್ಯಕತೆ ಏನು ಇರಲ್ಲ, ಅದೇನು ಮೇಲೆ ಸಿಪ್ಪಿ ತೆಗೆದು ಎಸ್ತೀವಿ. ಇವಿಷ್ಟನ್ನು ಅಷ್ಟು ತೊಳ್ಕೊಂಬರೋಣ ಹೋಗಿ. ಇದಕ್ಕೆ ಬೀನ್ಸ್ ಒಂದು ಮೈನಸ್ ನೋಡಿರಿ, ಬೀನ್ಸ್ ನಲ್ವತ್ತು ರೂಪಾಯಿ ಪಾವು ಕೆ ಜಿ ಅದಾವೆ. ಹಂಗೆ ನೀನು ಕೇಳಿ ಹೊಳ್ ಬಿಟ್ಟು ಬಂದ್ವಿ. ಸಾಕು, ಇದಿಷ್ಟು ಹಾಕಿ ಇದು ಇರೋದನ್ನ ಹಾಕಿ ಮಾಡ್ಕೊಂಡ್ ಮಾಡಿಬಿಡೋಣ, ಪಲಾವ್ ಮಸ್ತ್ ಆಗುತ್ತೆ. ಏನಕಂದ
ಇಲ್ಲ ಅನ್ನತ್ತೆ.
ಹಾಂ
ಹ್ಞೂ.
ರೀ, ಪಲಾವು ಕುದಿಯಾಕತ್ತೈತಿ, ಅಲ್ಲ ಹೆಸರು ಕುದಿಯಾಕತ್ತೈತಿ. ಅಕ್ಕಿ ತೊಳೆದಿಟ್ಟೀನಿ ರೀ. ಇದ್ರೊಳಗೆ ಅನ್ನ ಸ್ಪೆಷಲ್ ಪಲಾವ್ ಇವತ್ತು ಏನೈತೆ ನೋಡ್ರಿ, ಅದ್ರಾಗ ಮಿಕ್ಸ್ ಅಕ್ಕಿ ಅದು ಏನು.
ಹ್ಞೂ ಇವ ಬಾಸ್ಮತಿ ಅಕ್ಕಿ, ದೊಡ್ಡ ಅಕ್ಕಿ.
ಹಾಂ, ಒಂದು ಗ್ಲಾಸ್ ಬಾಸುಮತಿ ಅಕ್ಕಿ, ಒಂದು ಗ್ಲಾಸ್ ಸೋನಾ ಮಸೂರಿ ಅಕ್ಕಿ ಹಾಕೀನಿ ರೀ. ಆ ಸರಿ ತಂದಿದ್ದು ಹಂಗೆ ಇದ್ವು ಒಂದು ಗ್ಲಾಸ್ನಷ್ಟು.
ಹ್ಞೂ, ವೆಜ್ ಬಿರಿಯಾನಿ ಅಂತ ಬಿಡಂಗ.
ಹ್ಞೂ, ವೆಜ್ ಬಿರಿಯಾನಿ, ಪಲಾವು, ಬಿರಿಯಾನಿ ಏನಾರ ನೆನ್ಸಿಟ್ಟಿದ್ರಿ. ಈಗ ಅಕ್ಕಿ ಹಾಕ್ಬಿಡೋಣ, ಪಲಾವ್ ಆಗುತ್ತೆ ಎರಡು ಸೀಟಿಗೆ.
ವೆಜ್ ಬಿರಿಯಾನಿ ರೆಡಿ ಆಗೈತಿ, ಕಲರ್ಫುಲ್ ಆಗಿ ಬಂದೈತಿ.
ಚಲೋ ಐತಲ್ಲ?
ಇವು ಕ್ಯಾ ಕ್ಯಾರೆಟ್ ಗಜ್ರಿ ಜವಾರಿ ಇದ್ರೆ ಚಲೋ.
ಹ್ಞೂ, ಇವು ಹೆಂಗೆ ಕಾಣ್ತಾವ ನೋಡು, ಅವ ಬೇರೆ ಇವ ಬೇರೆ, ಫಾರಮ್ ಇವು.
ಇವು ಫ ಇವು ಉದುರು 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 ಕಾಳಗಟ್ಟೆ ಹತ್ತವು.
ಇಲ್ಲ, ಆಲ್ಮೋಸ್ಟ್ ಎಲ್ಲ ಹೋಟೆಲಾಗ ಎಲ್ಲ ಕಡೆ ಯಾವ್ದಾತು ಪಲಾವ್ಗೆ ಎಲ್ಲರೂ ಯೂಸ್ ಮಾಡೋದು ಇದನ್ನ ಹಾಕ್ತಾರ.
ಹ್ಞೂ, ಆ ರೇಂಜ್ ಇರ್ತಲ್ಲ ಫುಲ್ ಗಜ್ರಿ ಸರಿ ಇರಂಗಿಲ್ಲ ರೀ, ಫಾರ್ಮ್ ಅಲ್ಲ ಅದು.
ಹ್ಞೂ ಹ್ಞೂ ಸೌಳು ಸೀನ ಇರಲ್ಲ ಅದು, ಕೊತ್ತ ಕೊತ್ತ ಇರ್ತೈತಿ.
ಹ್ಞೂ
ಮತ್ತು ಪಲಾವ್ಗೆ ಹಾಕೋದು ಇದೆ, ಪಲಾವು ಬಿಸಿಬೇಳೆ ಬಾತು ಏನೋ ಒಂದು ಮಾಡ್ತಾರಲ್ಲ ಕ್ಯಾರೆಟ್ ಹಾಕಿ ಇದನ್ನ ಹಾಕೋದು.
ಹ್ಞೂ ಹ್ಞೂ
ಮತ್ತೆ ಎಲ್ಲರೂ ನಮ್ಮ ಕಡೆ ಅಷ್ಟು ಸಿಗ್ತಾವ ಅನ್ಸುತ್ತವು,
ಹ್ಞೂ
ಎಲ್ಲ ಕಡೆ ಸಿಗಲ್ಲ ಅವು ಜವಾರಿ ಗಜ್ರಿ.
ಈಗ ಟೇಸ್ಟ್ ಮಾಡ್ಬಿಡ ನೀನು,
ಹ್ಞೂ
ಮಸ್ತಾಗೈತೆ.
ಮಸ್ತ್ ಐತಿ ಮೊಸರು.
ಈ ಬಿಸಿ ಬಿಸಿ ಇಂಥ ಕೂಲ್ ವಾತಾವರಣದೊಳಗೆ ಬಿಸಿ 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 ತಿಂದ್ರೆ ಮಸ್ತ್ ಇರ್ತೈತಿ.
ಅಲಸಂದೆ ಹಾಕ್ಲಕ್ಕಲ್ಲಿ ಚಟ್ನಿ ಹಾಕ್ಲ, ಮೊಸರು ಹಾಕ್ಲ.
ಸಿಂಡಿ ತಂಬ ಮೊಸರು ಹಾಕೊಂಡು ಬಡ್ಡಿನ ಊಟ ಮಾಡೋಣ ಬಾ. ತಾನು ಊಟ ಮಾಡಿ ಬಾಪಾಜಿ.
ಏ ಬಾಕಂದ
ನಾನು ಊಟ ಮಾಡಿ ಹೋಗ್ತೀನಿ ರೀ, ನಾಲ್ಕು ಗಂಟೆ ಆತು ಅಂಗಡಿಗೆ.
ಇದು ಓಪನ್ ಆಗಿಲ್ಲ.